ಐಎಂಎ ಹಾಗೂ ಡಬ್ಲ್ಯೂಡಿ ಬಳ್ಳಾರಿ ವತಿಯಿಂದ ಕಂಪ್ಲಿಯ ಎಂಡಿ ಕ್ಯಾಂಪ್ನಲ್ಲಿ ಉಚಿತ ಆರೋಗ್ಯ ಶಿಬಿರ. ಪಟ್ಟಣದ ಎಂಡಿ ಕ್ಯಾಂಪ್ನ ಸಿಂದೋಳ ಕಾಲೋನಿಯ ವೀರನಾಗಮ್ಮ ಸಮುದಾಯ ಭವನದಲ್ಲಿ ಜೂನ್ 29 ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ಐಎಂಎ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಹಾಗೂ ಡಬ್ಲ್ಯೂಡಿಡಬ್ಲ್ಯೂ ವುಮೆನ್ ಡಾಕ್ಟರ್ಸ್ ವಿಂಗ್ ಬಳ್ಳಾರಿ ಶಾಖೆಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು. ಈ ಶಿಬಿರದಲ್ಲಿ ಕಾಲೋನಿಯ ಜನತೆ ಉತ್ಸಾಹದಿಂದ ಭಾಗವಹಿಸಿ ವಿವಿಧ ವೈದ್ಯಕೀಯ ತಪಾಸಣೆಗೆ ಒಳಪಟ್ಟರು. ಸ್ಥಳಕ್ಕೆ ಆಗಮಿಸಿದ Doctor Arun, Doctor Sangeeth, Doctor Jayashree, Doctor Srilakshmi, Doctor Pranitha, Doctor Renuka ಹಾಗೂ ಡಾಕ್ಟರ್ ಸಾಹಿತಿಯವರು ಆರೋಗ್ಯ ತಪಾಸಣೆ ನಡೆಸಿದರು. ವೈದ್ಯರು ರೋಗಿಗಳ ಸುತ್ತಲೂ ಆರೋಗ್ಯ ಸಲಹೆ, ತುರ್ತು ಚಿಕಿತ್ಸೆ, ಮುಂದಿನ ಚಿಕಿತ್ಸೆಯ ಅಗತ್ಯತೆಗಳ ಬಗ್ಗೆ ಸಮರ್ಪಕ ಮಾಹಿತಿ ನೀಡಿ ಜನರಲ್ಲಿ ಆರೋಗ್ಯದ ಪ್ರಜ್ಞೆ ಮೂಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭೆ ಸದಸ್ಯ ಸುದರ್ಶನ ರೆಡ್ಡಿ ಅವರು, ಶಿಬಿರದ ಮುಖ್ಯ ಉದ್ದೇಶವು ಹಿಂದುಳಿದ ಬಡಜನತೆಗೆ ಪ್ರಾಥಮಿಕ ಆರೋಗ್ಯ ಸೇವೆ ಒದಗಿಸುವುದು, ಆರೋಗ್ಯದ ಮಹತ್ವ ತಿಳಿಸುವುದಾಗಿದೆ. ಈ ಶಿಬಿರದಿಂದ ಜನರಲ್ಲಿ ಆರೋಗ್ಯ ಜಾಗೃತಿ ಮೂಡಿಸಲಾಗುವುದೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮುರಳಿ, ಜಯಶ್ರೀ, ಶ್ರೀನಿವಾಸ್, ಈರಣ್ಣ, ನಾರಾಯಣ, ವೀರೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಈ ದಿನ ನಮ್ಮ ಕಂಪ್ಲಿಯ 8ನೇ ವಾರ್ಡ್ನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಅದಕ್ಕೋಸ್ಕರ ಬಳ್ಳಾರಿಯಿಂದ ಡಾಕ್ಟರ್ ಅರುಣಾ ಕಾಮಿನೇನಿ ಮತ್ತು ಅವ್ರ ತಂಡ, ಇದರಲ್ಲಿ ಗೈನಕಾಲಜಿಸ್ಟು, ಯೂರೋ ಗೈನಕಾಲಜಿಸ್ಟು ಮತ್ತು ಅಬ್ಸ್ಟೆಟ್ರಿಷಿಯನ್ ಆ್ಯಂಡ್ ಗೈನಕಾಲಜಿಸ್ಟು ಮತ್ತು ENT ಸ್ಪೆಷಲಿಸ್ಟ್ಗಳು ಮತ್ತು ಡೆಂಟಲ್ ಡಾಕ್ಟ್ರು, ಎಲ್ಲ ಡಾಕ್ಟ್ರುಗಳ ತಂಡ ಒಂದು 10 ಜನನ ನಾನು ಮೇಡಮ್ ಅವ್ರನ್ನ, ಅರುಣಾ ಮೇಡಮ್ ಅವ್ರನ್ನ ಕನ್ಸಲ್ಟ್ ಮಾಡಿದಾಗ, ನನ್ನ ವಾರ್ಡಲ್ಲಿ ಭಾಳ ಜನರಿಗೆ ಸಮಸ್ಯೆ ಇದೆ. ಅವ್ರಿಗೆ ಬಳ್ಳಾರಿವರೆಗೂ ಹೋಗಿ ತೋರಿಸ್ಕೊಳ್ಳೋ ಅಷ್ಟು ಕೂಡ ಕೆಲವೊಬ್ಬರಿಗೆ ಬಡ ಜನರಿಗೆ ಸ್ತೋಮತೆ ಇಲ್ಲ ಅಂತೇಳಿ ಹೇಳಿದಾಗ, ಮೇಡಮ್ ಅವರು ನಾನು ತಪ್ಪದೇ ನಮ್ಮ ತಂಡದ ಜೊತೆಗೆ ನಿಮ್ಮ ವಾರ್ಡಿಗೆ ನಾನು ಕಂಪಲ್ಸರಿ ಭೇಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತೆಲ್ಲ ಬಂದಿದ್ದಾರೆ. ಇವತ್ತು ಸಾಕಷ್ಟು ಜನ ಬಂದು ಇಲ್ಲಿ ತೋರಿಸ್ಕೊಂತಿದ್ದಾರೆ ಅಂದ್ರೆ ಭಾಳ ಸಂತೋಷ ಆಗ್ತಾ ಇದೆ. ಯಾಕಂದರೆ ಬಡವರಿಗೆ ನಾವೇನು ಜನಪ್ರತಿನಿಧಿಗಳು ಬಡವರಿಗೋಸ್ಕರ ಇರ್ಬೇಕು ಅನ್ಕೊಂತೀವೋ, ಅವ್ರಿಗೆ ಸಹಾಯ ನಮ್ಮಿಂದ ಸಹಾಯ ಆದಾಗ ಮಾತ್ರ ನಮಗೆ ಸಾರ್ಥಕ ಆದಂಗೆ ಆಗುತ್ತೆ. ಅದಕ್ಕೆ ಇವತ್ತು ಇಷ್ಟೊಂದು ಇಷ್ಟೊಂದು ಜನ ಡಾಕ್ಟ್ರುಗಳೆಲ್ಲ ಬರ್ತಿದ್ದಾರೆ ಅಂದ್ರೆ ಏನು ಬಂದಿದ್ದಾರೆ, ಇಲ್ಲೆಲ್ಲ ಜನರಿಗೆ ಉಪಯೋಗ ಆಗ್ತಾ ಇದೆ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಂಪ್ಲಿ ಸಿಟಿ ಪೂರ್ತಿ ಈಗ ಆಲ್ರೆಡಿ ಹೇಳಿದ್ದೀವಿ, ಭಾಳಷ್ಟು ಜನ ಕಂಪ್ಲಿ ಈ 8ನೇ ವಾರ್ಡ್ ಒಂದೆಲ್ಲ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಟೋಟಲ್ ಈ ಸಿಟಿಯಲ್ಲಿರ್ತಕ್ಕಂಥ ಎಲ್ಲರೂ ಬರ್ತಾ ಇದ್ದಾರೆ. ನೆಕ್ಸ್ಟ್ ಟೈಮ್ ಹಳ್ಳಿ ಭಾಗದಲ್ಲಿ ಕೂಡ ಮಾಡ್ತೀವಿ ಅಂತ ಹೇಳ್ತಾ, ಇಲ್ಲೆಲ್ಲ ಇವತ್ತು ಭಾಳ ಖುಷಿ ವಾತಾವರಣ, ಒಂದು ಹಬ್ಬದ ವಾತಾವರಣ ಇದೆ ಅಂತೇಳಿ ಹೇಳಕ್ಕೆ.
ನಮಸ್ಕಾರ, ಡಾಕ್ಟರ್ ಅರುಣಾ ಕಾಮಿನೇನಿ ಅಂತ. ನಾನು ಬಳ್ಳಾರಿಯಿಂದ ಇಲ್ಲಿಗೆ ಒಂದು ನಮ್ಮ ಒಂದು ವೈದ್ಯರ ತಂಡ ಬಂದಿದೆ. ಈ ಸಿಂಧವಾಡದ ವಾರ್ಡ್ ನಂಬರ್ 8 ಕಂಪ್ಲಿನಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮಾಡೋಣ. ಈ ಒಂದು ನಮ್ಮ ತಂಡದಲ್ಲಿ ಬಳ್ಳಾರಿಯಿಂದ ಬಂದಿರುವಂಥ ಖ್ಯಾತ ಡಾಕ್ಟರ್ಗಳಿದ್ದಾರೆ. ಅದರಲ್ಲಿ ನಾನು ಡಾಕ್ಟರ್ ಅರುಣಾ ಅಲ್ಲದ ಹಾಗೆ ಇಲ್ಲಿ ಡಾಕ್ಟರ್ ಜಯಶ್ರೀ ಅಂತಿದ್ದಾರೆ. ಡಾಕ್ಟರ್ ಜಯಶ್ರೀ ಇವರು I specialist, ಕಣ್ಣಿನ ರೋಗಗಳು ನೋಡೋರು. ಡಾಕ್ಟರ್ ರೇಣುಕಾ ಬಂದಿದ್ದಾರೆ, ಸ್ತ್ರೀರೋಗ ತಜ್ಞರಿದ್ದಾರೆ. ಹಾಗೆ ಇನ್ನು 4 ಜನ ಡೆಂಟಲ್ ಡಾಕ್ಟರ್ಸ್, ಅಂದ್ರೆ ದಂತ ಅಥವಾ ಟೀತ್ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಮಕ್ಕಳಿಗೆ ಪರ್ಟಿಕ್ಯುಲರ್ಲಿ ಹೇಗೆ ಹಲ್ಲನ್ನ ನಾವು ಕಾಪಾಡ್ಕೋಬೇಕು, ಹಲ್ಲಿನ ಸಂರಕ್ಷಣೆ ಹೇಗೆ ಮಾಡ್ಬೇಕಂತ ಹೇಳಲಿಕ್ಕೆ ಇಬ್ಬರು ಡೆಂಟಲ್ ಡಾಕ್ಟರ್ಸ್ ಬಂದಿದ್ದಾರೆ. ಕಣ್ಣಿನ ಪರವಾಗಿ ಮಾತಾಡ್ಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಇನ್ನೂ 4 ಜನ ಬರ್ತಾ ಇದ್ದಾರೆ. ಅದರೊಳಗೆ ENT ಕಿವಿ ಮೂಗು ಗಂಟಲು ಡಾಕ್ಟರ್ ಒಬ್ರು, ಹಾಗೆ ಇನ್ನೊಂದು ಕಾಲ್ಮಡಿ ಅಥವಾ ಸ್ತ್ರೀ ರೋಗಗಳು ಏನಿರ್ತಾವ ಅವು ನೋಡ್ಲಿಕ್ಕಂತ ನಾವು ಇನ್ನೊಂದು ಡಾಕ್ಟ್ರು, ಇನ್ನೂ ಇಬ್ಬರು ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಪ್ರಣೀತಾ, ಡಾಕ್ಟರ್ ಸಾಹಿತಿ ಅಂತ ಬರ್ತಾ ಇದ್ದಾರೆ, ಡಾಕ್ಟರ್ ಶ್ರೀಲಕ್ಷ್ಮಿ ಅಂತ ENT doctor. ಇಷ್ಟು 6-7 ಜನ ಡಾಕ್ಟರ್ಗಳು, 8 ಜನ ಡಾಕ್ಟರ್ಗಳು ತಂಡ ಬಂದಿದೆ. ಇಲ್ಲಿ ಈ ಒಂದು ವಾರ್ಡಲ್ಲಿ ಸುದರ್ಶನ್ ರೆಡ್ಡಿ ಅವ್ರು ಹೇಳಿದ್ರು, ನಮ್ಮ ವಾರ್ಡಲ್ಲಿ ಬಹಳ ಅಗತ್ಯ ಇದೆ, ಇಲ್ಲಿ ಸರಿಯಾಗಿ ಯಾರು ವೈದ್ಯಕೀಯ ಸೌಲಭ್ಯ ಕೊಡ್ತಾ ಇಲ್ಲ, ಇಲ್ಲಿನ ಜನರು ಹೊರಗೆ ಹೋಗಿ ನೋಡ್ಸ್ಕೊ ಶಕ್ತಿ ಇವ್ರಿಗಿಲ್ಲ ಅಂದಿದ್ದಕ್ಕೆ ನಾವು ನಮ್ಮ ಪರವಾಗಿ ಆದಷ್ಟು ಫ್ರೀಯಾಗಿ ಔಷಧಿನೂ ಕೊಡ್ತೀವಿ, ಫ್ರೀಯಾಗಿ ತಪಾಸಣೆನೂ ಮಾಡ್ತೀವಿ ನಮ್ಮ ಕೈಲಾದಷ್ಟು. ಹಾಗೆ ಆರೋಗ್ಯವನ್ನು ಹೇಗೆ ಇಟ್ಕೋಬೇಕಂತ ಒಂದು ಅವೇರ್ನೆಸ್, ಜಾಗೃತಿ ಮೂಡಿಸ್ಲಿಕ್ಕೂ ಕೂಡ ನಾವು ಪ್ರಯತ್ನ ಮಾಡ್ತೀವಿ.
ಯಾವ್ಯಾವ ರೋಗಕ್ಕೆ ಇಲ್ಲಿ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ?
ಈಗ ಸ್ತ್ರೀ ರೋಗದ ಎಲ್ಲ ಟ್ರೀಟ್ಮೆಂಟ್ ಜನಿಸ್ಬೇಡ, ಸ್ತ್ರೀ ರೋಗದ ಎಲ್ಲ ಪ್ರಾಬ್ಲಮ್ಸು ಬರುತ್ತೆ. ಹಾಗೆ ಗಂಡು ಮಕ್ಕಳಿಗೆ ಕೂಡ ಆರ್ಥೋಪೆಡಿಕ್ ಪ್ರಾಬ್ಲಮ್, ಮೊಣಕಾಲು ನೋವು, ಅದು ಮೈಕೈ ನೋವು ಅದು ಮಾಡ್ತೀವಿ. ಕಣ್ಣು ಪರ್ಟಿಕ್ಯುಲರ್ಲಿ ಕಣ್ಣಿಗೆ ಏನಾನ ಪೊರೆ ಬಂದಿದೆನಾ, ಕಣ್ಣಲ್ಲಿ ಏನಾನ ಪ್ರಾಬ್ಲಮ್ ಇದೆನಾ ಅದ್ರ ಸಲಹೆ ಮಾಡ್ತಾರೆ. ಹಾಗೆಯೇ ಮೂತ್ರದ ರೋಗದ ಏನಾನ ಪ್ರಾಬ್ಲಮ್ ಇದ್ರೆ, ಮತ್ತೆ ಗಂಟಲು, ಕಿವಿ ಮತ್ತೆ ಮೂಗಿನ ಪ್ರಾಬ್ಲಮ್. ಸೊ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ವಿ. ಹಾರ್ಟ್ ಒಂದು ಮಾಡೋದಿಲ್ಲ, ಹಾರ್ಟ್ ಚೆಕಪ್ ಇಲ್ಲ.
ಹೆಚ್ಚಿನ ಚಿಕಿತ್ಸೆಗೆ ಏನೋ ನಿಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋ?
ಹೌದು, ಯಾಕಂದ್ರೆ ಇಂಥ ಉಚಿತ ಶಿಬಿರದಲ್ಲಿ ನಾವು ಭಾಳ ಮಾಡ್ಲಿಕ್ಕೆ ಆಗಲ್ಲ. ಜನರಲ್ ಆಗಿ ಒಂದು ಐಡಿಯಾ ಕೊಟ್ಟು ಇವ್ರಿಗೆ ನೆಕ್ಸ್ಟ್ ಏನಾನ ಮಾಡಬೇಕು, ಇನ್ನೂ ಇದ್ರ ಮೇಲೆ ಏನಾನ ತಪಾಸಣೆ ಮಾಡಿಸ್ಕೋಬೇಕು ಅಥವಾ ಚಿಕಿತ್ಸೆ ಅಂದ್ರೆ ನಾವು ತಕ್ಕ ಡಾಕ್ಟರ್ಗಳ ಹೆಸರು ಅಥವಾ ಗೌರ್ಮೆಂಟ್ ಹಾಸ್ಪಿಟಲ್ಗಾಗಲಿ ಅಥವಾ ಪ್ರೈವೇಟಲ್ಲಿ ಬಂದರೂ ಕೂಡ ನಾವು ಅಲ್ಲಿ ಕೂಡ ಇಂಥ ಕಡೆಯಿಂದ ಬಂದು ಯಾರನ್ನ ಹೇಳಿ ಕಳ್ಸಿದ್ರೆ, ಇವರು ಬಡವರು ಅಂತ ಹೇಳಿದ್ರೆ ನಾವು ಯಾವುದು ನಮ್ಮ ರೊಟೀನ್ ಫೀಸ್ಗಳು ತಗೊಳ್ದಂಗೆ ಅವ್ರಿಗೆ ಉಚಿತವಾಗಿ ಕೂಡ ನಮ್ಮ ಆಸ್ಪತ್ರೆಗಳಲ್ಲಿ ನೋಡಿ ಕಳಿಸ್ತೀವಿ.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಡಾಕ್ಟರ್ ಅರುಣಾ ಕಾಪ್ನೇರಿ ಅಂತ. ನಾನು ವೈದ್ಯರೊಂದೇ ಅಲ್ಲ, ನಾವು BJP Ballari ಜಿಲ್ಲಾ ಉಪಾಧ್ಯಕ್ಷರಾಗಿದ್ದೀನಿ. ಹಾಗೆ ನಮ್ಮ BJP ತಂಡದವರು ಕರ್ಕೊಂಡ್ಬಂದಿದ್ರು, ಅಭಿಯಾನ ಸುದರ್ಶನ್ ಅವರು ನನಗೆ ಇವೆಲ್ಲ ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಇವರೆಲ್ಲರೂ ಕಲಿತು ಹಾಗೆ ನಮ್ಮ IMA ಅಂದರೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ನಾವು ಇದನ್ನ ಹಮ್ಮಿಕೊಂಡಿದ್ದೇವೆ.